ನಮಸ್ಕಾರ ನಮ್ಮ ರೈತ ಬಾಂಧವರಿಗೆ, ನಮ್ಮ Krushiyinda khushi ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇಲ್ಲಿ ಒಂದು ವಿಶೇಷವಾಗಿ ರೈತರು ಕೆಲವೊಂದಿಷ್ಟು ಲಾಭಗಳನ್ನು ಕಡಿಮೆ ಅವಧಿಯಲ್ಲಿ ಕೂಡ ಸಾಕಷ್ಟು ಲಾಭಾಂಶವನ್ನು ಪಡ್ಕೊಳ್ತಾ ಇರ್ತಾರೆ. ಅದರಲ್ಲಿ ಕೇವಲ ಒಂದು 90 ದಿನದಾಗ 2 ಲಕ್ಷ ತನಕ ಇವರು ಇನ್ಕಮ್ ಆದಾಯವನ್ನು ಪಡ್ಕೊಂಡಾರ. 90 ದಿವಸದಲ್ಲಿ ಒಂದು 2 ಲಕ್ಷ ಆದಾಯ ಪಡಿಬೇಕಾದ್ರೆ ಅಂತ ಅಂತಿಂಥ ಒಂದು ಕೆಲಸನೂ ಅಲ್ಲ ಸ್ನೇಹಿತರೆ, ಇದು ಸುಲಭದ ಕೆಲಸನೂ ಅಲ್ಲ. ಸಾಕಷ್ಟು ಅವರು ಅನುಭವಿ ರೈತರು 10 ವರ್ಷದಿಂದ ಅದನ್ನು ಮಾಡ್ತಾ ಬಂದಿದ್ದಾರಂತ. ನೋಡೋಣ, ಅವರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೊಗೊಳ್ಳೋಣ್ರಿ. ಅವರು ಪ್ರೂಫ್ ಸಮೇತ ಈಗ ಸಾಕಷ್ಟು ಅದಕ್ಕೆ ರೇಟ್ ಸಿಗುವುದರಿಂದ 60-65 ರೂಪಾಯಿ KG rate ಕೂಡ ಇದೆ ಅಂತಾರೆ. ಒಂದು ಎಕರೆ 20 ಗುಂಟೆ ಜಮೀನಿನಲ್ಲಿ ಒಂದು 2 ಲಕ್ಷ ಆದಾಯವನ್ನು ಪಡ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಅವರಿಂದನ ಮಾಹಿತಿ ಇನ್ನೊಂದಿಷ್ಟು ಹೆಚ್ಚಿನ ಮಾಹಿತಿ ತೊಗೊಳ್ಳೋಣ. ಸ್ಕಿಪ್ ಮಾಡಿದ ವಿಡಿಯೋನ ನೋಡ್ರಿ ಸ್ನೇಹಿತರೆ.
ಶೇಂಗಾ ಬೆಳೆದದ್ದ ಇದು ನೋಡಿದ್ದು ರೀ.
ಹಾಂ ಹಾಂ ರೀ.
ಹಾಂ, ಅದನ್ನ ನಾವು ರಾಹುಲ್ ಕೇಳಿ ನಿಮ್ಮ ನಂಬರ್ ತಕೊಂಡ್ರಿ ಈಗ.
ಹಾಂ ಹಾಂ ರೀ.
ಅದು ಸಾಲ ಎಷ್ಟು ಫೂಟ್ ಬಿಟ್ಟಿರಿ ಸರ?
ಆ ಒಳಗೆ ಬೋರ್ಡ್ ನೋಡ್ರಿ.
ಹಾಂ ರೀ.
ಟ್ಯಾಕ್ಟರ್ ಐತಿಲ್ಲ, ಸಣ್ಣ ಟ್ಯಾಕ್ಟ್ರಲ್ಲೇ ರೀ.
ಕುಬೋಟಾ ಟ್ಯಾಕ್ಟರ್ದಿಂದ ಮಾಡಿದ್ರಿ?
ಹಾಂ, ನಾಲ್ಕನೇ ಇರ್ತಿಲ್ಲ, ಆ ಟ್ಯಾಕ್ಟ್ರಲ್ಲಿ ಏನು ಮಾಡಿದ್ರಿ, ಸುಮ್ಮನೆ ತೇರಿಸಿ ರೋಟ್ ಹೊಡೆದು ಮಾಡಿದ್ರಿ.
ಹಾಂ ರೀ.
ಇಲ್ಲ ನಾ ಇದನ್ನಿಲ್ಲ ರೀ. ಅದು
ಎಷ್ಟು ಫೂಟಿನ ಬೆಡ್ ಮಾಡಿರಿ ಅವನ?
ಬೆಡ್ ಬಂದ ಸರ್, ಅದ ರೋಟ್ರ್ ಹೊಡೆದಂಗೆ ರೋಟ್ರ್ ಹೊಡೆದಿದ್ರಿ ಕರೆ ಒಂದು ಗಾಳಿ ಗುಂಡ ಅಟ್ಟ ನಡುವ ಗ್ಯಾಪ್ ಒಂದು ಫೂಟ್ 2 ಫೂಟ್ ಅಟ್ಟ ಗ್ಯಾಪ್ ಕದಿದ್ರಿ ಬೋದ.
ಹ್ಞೂ ಹ್ಞೂ. ಸಾಲಿನ ಅಂತ ಸಾಧಾರಣ ಅಂತರ ಎಷ್ಟರ ಆಗಿತ್ತು ರೀ ಅದು?
ಅಂತಾರ್ರಿ ದೇಡ ದೇಡ ಹಿಡಿದು ಪೌಣೆ ಒಳಗೆ ನೋಡ್ರಿ.
ಹಾಂ, 1.5 ಫೂಟ್ ಅದ ಹಿಡ್ಕೊಳ್ಳೋಣ ರೀ. ಮತ್ತು ಕಾಳಿನಿಂದ ಕಾಳಿಗೆ ಅಂತರ ಎಷ್ಟು ಕೊಟ್ಟಿರಿ?
ಸರಿ. ಒಂದು ಗೇಣ ಅಂದ್ರೆ ನಾವು ನಾವು ರೀ ಆಟ ನಾವು ರೀ.
ಅದಾಗ ಏನಾ ಚೋಟಿ?
ಹಾಂ, ಗೇನ್ ನೋಡ್ರಿ, ಗೇನ್ ರೀ ಪ್ರತಿ ಪೋಚದಾಗ 3 4 5 ಕಾಳು ಇದೆ, ಎರಡು ಡಾಲ್ ಹೋಗ್ಯದ ರೀ.
ಹಾಂ, ಮುಂದೆ ಒಂದು ಎಕರೆಗೆ ಅಂದಾಜು ಕಾಳು ಎಷ್ಟು ಹತ್ತಿದ್ವು ರೀ?
1.5 ಎಕರೆಗೆ 56 ಕಿಲೋ ಐತೆ ನೋಡ್ರಿ.
1.5 ಎಕರೆಗೆ 56 KG ಅಂದ್ರೆ ಒಂದು ಎಕರೆಗೆ ಅಂದ್ರೆ ಒಂದು ಗುಂಟೆಗೆ 1 KG ರೀ ಬೀಳೋದನ ರೀ ಅದು.
ಹಾಂ, ಒಂದು ಗಂಟೆಗೆ 1 KG ರೀ.
ಹಾಂ, ಬರೋಬ್ಬರ ಅದನ್ನ ಲೆಕ್ಕ ಹಿಡ್ದ್ರಿ ನಾನು. ಅಂದ್ರೆ 60 KG ಆಗ್ಬೇಕಾಗಿತ್ತು ರೀ ನಿಮ್ದು 56 ಹಾಕಿದ್ದೀರಿ ಅಂದ್ರೆ ಹೆಚ್ಚು ಕಡಿಮೆ ನಾವಂತೂ ನಾವು ಬೆಳಿತೇವೆ ರೀ ಅದನ್ನ.
ಹಾಂ ಹಾಂ ರೀ, ಹಾಂ ರೀ.
ಒಂದು ಗುಂಟೆಗೆ 1 KG ಬೀಳ್ತೈತೆ ರೀ ಅದು.
ಹಾಂ, ಬೀದಿ ಬೀದಿ.
ಮುಂದೆ ತಳಗೊಬ್ಬರ ಏನು ಕೊಟ್ಟಿರಿ ಭೂಮಿಗೆ ಮೊದಲು ನೀವು ಸಾಲು ಬಿಡು ಮುಂದೆ ರೀ?
ಅಟ್ಟ ಇಲ್ಲ ರೀ, ಕಪ್ಲೇದ ನೆಲ ಐತ್ರಿ ಅದ.
ಹಾಂ, ಕಪಲಿ ನೆಲ ರೀ.
ಕಪ್ಲೇದ ನೆಲ ಇತ್ತು, ಬ್ಯಾರೆ ಕಾವೇ ಕಬ್ಬಿನ ನೆಲ ಹತ್ರ ರೀ.
ಹಾಂ ರೀ.
ಬತ್ತಗದ್ದ ಇಲ್ಲಾಂದ್ರೆ ಒಂದು 2 ತಿಂಗಳ ನೆಲ ಕಾಯ್ತ್ರಿ ಅದ. ಇಂತ ಮುಂದೆ ಏನು ಮಾಡಿದ್ರಿ, ಒಂದು ಟ್ಯಾಕ್ಟ್ರಲ್ಲಿ ಅದನ್ನ ನೇಗಿಲ ಹೊಡೆದು ಬಿಟ್ಟಿದ್ರಿ.
ಹೌದು ರೀ.
ನೇಗಿಲ ಹೊಡೆದ ರೋಟ್ ಹೊಡೆದು ಬಿಟ್ಟಿದ್ದು ಆಯ್ತು. ಇದು ಸಣ್ಣ ಟ್ಯಾಕ್ಟ್ರಲ್ಲಿ ಅಂದ್ರೆ ರೋಟ್ ಹೊಡೆದ ಸುಮ್ಮ ಮಣ್ಣು ಮಾಡಿ ಪಲ ಹಿರಿಯರು ಏನು ಮಾಡ್ತಾರಲ್ಲ ಕೂರ್ಗಿರಿ,
ಹಾಂ ಹಾಂ ರೀ.
ಆ ಟೈಪ್ ಪಟ್ ಮಾಡಿದ್ರಿ ಅವು.
ಹಾಂ ರೀ.
ಆ ಬಲ ಈ ಬಲ ಆ ಬಲ ನಡುವ ಒಂದು ದೇಡ್ ಹಿಡಿದು ಗ್ಯಾಪ್ ಹತ್ರಿ ಅದ.
ಹಾಂ ರೀ.
ಆಯ್ತು, ನಾವು ಸಾಲು ಬಿಡ್ತಾ ಏನು ಮಾಡಿದ್ರಿ, ಸಣ್ಣ ಒಟ್ಟು ಒಂದು ಗಾಲಿ ಅಟ್ಟ ಇರ್ಬೇಕದು.
ಹಾಂ ಹಾಂ ರೀ.
ಆ ಟೈಪ್ದಾಗ ಇದು ಮಾಡಿದ್ರಿ.
ಅದೇ ಗೊಬ್ಬರ ಏನು ಕೊಟ್ರಿ ಲಾಸ್ಟ್ ತಳಗೊಬ್ಬರ ಅಂತ ಏನು DAP ಅದು ಏನು ಕೊಡಲಿಲ್ಲ ರೀ?
ಬರೋಣ. ಆಯ್ತು ಆಯ್ತು. ಹಾಂ ರೀ.
DAP ಅದು ಏನು ಕೊಟ್ಟಿಲ್ಲ ರೀ? ತಳಗೊಬ್ಬರ ಆತ ಏನು ಕೊಡ್ಲಿಲ್ಲ ರೀ?
ಹಂಗಿಲ್ಲ ಸರ್, ಅದು ಐತ್ರಿ ಸಣ್ಣಗರ್ತ ನೆಟ್ಟಿ ಬಳಸೋದಿಲ್ಲ ರೀ ಅದು.
ಹೌದು, ಹಾಂ ಹಾಂ, ಬರೋಬ್ಬರ ಐತ್ರಲ್ಲ, ನಮ್ಗೆ ಮಾಹಿತಿ ಐತಿ ರೀ ಅದು.
ಇಲ್ಲ, 21 ದಿವ್ಸಕ್ಕೆ ರೀ ಹ್ಯಾಂಗೆ ಮಾಡಿದ್ರಿ ನಾವು ಹೂವು ಬಿಡ್ತೀರಿ 21 ಕರೆಕ್ಟ್ ಯಾವಾಗ ಹಾಕಿರಿ 21 ಬರ್ತೈತಿ ಸರ್. ಬಳ್ಳಿ ಅಟ್ಟಕ್ಕೆ
ಹಾಂ ಹಾಂ ಹಾಂ, 21 ದಿವ್ಸ ರೀ.
21 ದಿವಸ ಆಗೋದಕ್ಕೆ ಹ್ಯಾಂಗೆ ಮಾಡಿದ್ರಿ, ಒಂದು ಹೂ ಬಿಡೋದು ಅಷ್ಟೇ ಔಷಧಿ ಹೊಡೆದ್ರಿ.
ಹಾಂ ಹಾಂ
ಹೂವು ಹೆಚ್ಚು ಆಗೋದು ರೀ.
ಹಾಂ, ಹೂ ತಗೋರಿ.
ಆಯ್ತು, ಮುಂದೆ ಅವಾಗ ಮಾತ್ರ ಬಗ್ಗೆ ಹ್ಯಾಂಗೆ ಮಾಡಿದ್ರಿ, ಆ ಕಡೆ ಕಡೆ ಒಂದು ತೀರ 1.75 ತಿಂಗಳ ಆಯ್ತು ರೀ.
ಹ್ಞೂ, ಈಗ ಅದು ನೀವು ಬೀಜ ನೀವೇ ಹಿಡ್ತೀರೇನು ರೀ?
ಹಾಂ ಹಾಂ ರೀ. ಈಗ ಈ ಬರೀ ಹೇಳ್ತಾವೆ ನೋಡಿರಿ, ಇವತ್ತೇ ಹಿಡ್ತೇವೆ ರೀ.
ಸ್ವಂತ
ಹಾಂ,
ನೀವೇನು ಕೊಂಡು ತರಂಗಿಲ್ಲ ರೀ?
ಇಲ್ಲ ಇಲ್ಲ, ಕೊಡ್ತಾ ಬೀಜ ಕರೆಕ್ಟ್ ಹೊಂಟಾಗಿಲ್ಲ ರೀ.
ಹ್ಞೂ, ಮುಂದೆ ಆಮೇಲೆ ನೀವು ಯಾರೇ ಬೇರೆದವ್ರು ಬೇಡ್ರಿ ಅಂದ್ರೆ ಬೀಜ ಹೆಂಗೆ ಕೆಜಿ ಕೊಡ್ತೀರಿ ಅವನ್ನ?
ನಮ್ಮ ಇಷ್ಟಕ್ಕೆ ನಾವು ಕೊಡಂಗಿಲ್ಲ ರೀ, ಯಾಕಂದ್ರೆ ನಾವು ಆಟ ಈಗ ವಾತಾವರಣ ಹೇಳಿಲ್ಲ, ಒಣಸಾಕ ಜಾಗ ಇರಂಗಿಲ್ಲ.
ಹಾಂ ಹಾಂ.
ಮನ್ಯಾಗ ನಮ್ಗೆ ಆಟ ಆ ಲೆಕ್ಕನೆ ಒಂದು 1.5 ಎಕರೆ 2 ಎಕರೆ ಹಾಕೋಟ ಮನ್ಯಾಗ ತಿನ್ನೋಟು ಈ ಟೈಪ್ ಮಾಡಿ ಮತ್ತೆ ಹ್ಯಾಂಗೆ ಮಾಡ್ತೇವೆ, ಒಣ ಕಾಯಿ ಒಣಗಿದ ಬಗ್ಗೆ ಹ್ಯಾಂಗೆ ಮಾಡ್ತೀರಿ, ಮೂರು ಮೂರು ಇರ್ತಾವ್ರಿ.
ಹ್ಞೂ, ಹೌದು ರೀ, ಮೂರ ನಾಲ್ಕು ಕಾಳು ಬರ್ತೈತೆ ರೀ ಅದು.
ಬರ್ತೀರಿ, ಅದ್ರಾಗ ಬುಡ್ಡಿ ಬರ್ತಾವ್ರಿ, 2 ಕಾಳು 1 ಕಾಳು ಇರ್ತಾವೆ, ಎಲ್ಲ ಪರ್ಕ್ ಮಾಡ್ತೇವೆ ರೀ.
ಹೌದು ರೀ.
ಒಂದು ಅಂದ್ರೆ ಈಗ ಪ್ರಸ್ತಾವನೆ ಯಾರು ಬರ್ತಾವ ನಮ್ಗೆ ಎಷ್ಟು ಆತಾವ ಅಂದಾಜ ಕೊನೆಗೆ ಒಣಗಿದ ಕಾಯಿ ಯಾರು ಸಿಗ್ತೀವಿ ಅದು.
ಹ್ಞೂ, ಇಲ್ಲ ರೀ, ಅಂದ್ರೆ ಬೇರೆದವ್ರು ಬೀಜ ಬೇಡ್ರಿ ಅಂದ್ರೆ ಒಂದು ಒಂದು ಟೈಮ್ದಾಗ ನಿಮ್ಮ ಕಡೆ ಹೆಚ್ಚಿದ್ದು ಅಂದ್ರೆ ನೀವು ಹೆಂಗೆ ಕೆಜಿ ಕೊಡ್ತೀರ ಅವ್ರಿಗೆ?
ಹಾಂ, ಕೊಡ್ತೀರಲ್ಲ. ಔಷಧ ಅಂಗಡಿಯಾಗೆಲ್ಲ ಇದಾವೆ ರೀ, ದೋಸೆದ 70 80 ಇದಾವ.
ಕಾಳು ಏನು ರೀ ಕಾಯಿ ರೀ?
ಕಾಳು.
ಕಾಳು ದೋನ್ಶೆ 70ರ ತನಕ ಕೊಡ್ತೀರಿ.
ಹಾಂ ರೀ, ಬರ್ತೀರಿ.
ಮುಂದೆ ಇದು ಯಾವ ತಿಂಗ್ಳದಾಗ ಹಾಕಿದ್ರೆ ಚಲೋ ಬರ್ತೈತಿ ನಿಮ್ಮ ಪ್ರಕಾರ ರೀ? ಮೇದಾಗ ಹಾಕೋದ್ರು ಅಥವಾ ಜೂನ್ದಾಗ ಹಾಕೋದ್ರು?
ಭಾಳ ಬಿಸಿಲು ಇರ್ಬಾರ್ದು ರೀ.
ಹಾಂ ರೀ.
ಅದು ಮೇ 15 ಜೂನ್ ಪೈಲ ವಾರ ರೀ.
ಮೇದಾಗಿಂದ ಜೂನ್ ಪೈಲ ವಾರದಾಗ ಹಾಕಿದ್ರೆ ಅಂತೂ ಇಳುವರಿ ಹೆಚ್ಚು ಸಿಗ್ತೈತಿ ರೀ.
ಆಯ್ತು ರೀ, ಜೂನ್
ಮುಂದೆ ರೇಟು ಸಿಗೋದು ಅದ ಟೈಮ್ದಾಗ ರೀ.
ಹಾಂ.
ಹ್ಞೂ, ಇಳುವರಿ ಹೆಚ್ಚು ಕಡಿಮೆ ಒಂದು ಎಕರೆಗೆ ಎಷ್ಟು ಟನ್ ಆಗಲಿ, ಎಷ್ಟು ಇಳುವರಿ ಎಷ್ಟು ಬರ್ತೈತೆ ರೀ ಅದು ಒಂದು ಎಕರೆಗೆ ರೀ?
ನಾ ನಿಮ್ಗೆ ಸುಳ್ಳು ಹೇಳಂಗಿಲ್ಲ ರೀ, ಮಂದಿ ಬಂದು ನೋಡಿದ್ದೆಲ್ಲ ಇಲ್ಲಿ ಈಗ ನಿಮ್ಮ ಟೋಟಲ್ ರೀ ನಮ್ದು 1.5 ಎಕರೆದಾಗ ನಾವು ಯಾಕೆ ಹೋದ್ರೆ ಮನೇಲಿ ಯಾಕೆ ಗುದ್ದಾಡ್ತೀವಿ ಅಂದ್ರೆ ಆಳು ಆಳು ಇದು ಹಚ್ಚಿದ್ರಿ.
ಹೌದು ರೀ, ಮತ್ತು ಖರ್ಚು ಕಡಿಮೆ ಮಾಡುವಂಥದ್ದು ನೋಡ್ಬೇಕಲ್ಲ.
3 ಟನ್ ನಾನು ನಿಮ್ಮ 3 ಟನ್ ಮೈದೂರಿಗೆ
ಯಾವ್ದು 1.5 ಎಕರೆದ ಹೇಳದಿರಿ, 1 ಎಕರೆದು ಹೇಳದಿರಿ?
1.5 ಅಂದ್ರೆ ಟೋಟಲ್ ನಮ್ಮ ಪಟ್ಟೆ ಹಾಕಿವ್ರಿ ಅದ ಒಂದು 5 ಗುಂಟೆ ಹೆಚ್ಚು ಕಮ್ಮಿ 1.5 ಎಕರೆ ಐತೆ ಅದು.
3.5 ಟನ್ ಆಗೈತೆ ರೀ.
ಆ 3.5 ಟನ್ ಮೈದವು ಒಂದು ಈಗಿನ ಒಂದು ಬಿಳಿ ತಿಲ್ಲಿ ಅವು ಕಮ್ಮಿ ಅಂದ್ರೆ ಒಂದು 40 35 ಕಿಲೋ ಬರ್ತಾವ್ರಿ ಅವ.
ಈಗ ಅಂದ್ರೆ ರೇಟ್ ಏನು ಸಿಕ್ತು ರೀ ನಿಮ್ಗೆ?
ರೇಟಿಗೆ 63 ಸಿಕ್ಕಿತ್ತು ರೀ ನಮ್ಗೆ, 60 63 ರೇಟ್ ಡೌನ್ ಈಗ ಐತ್ರಿ, 50 55 ಆಗೈತ್ರಿ ನಮ್ಗೆ. ಅವಾಗ 63 ರೇಟ್ ಮಾರೈತಿ.
ಹೌದೇನು ರೀ?
ಹಾಂ ರೀ.
ಆಯ್ತು ರೀ, ಚಲೋ. ಎಷ್ಟೋ ತನಕ ಶೇಂಗಾ ಬಗ್ಗೆ ಒಂದು ಮಾಹಿತಿ ಚಲೋ ಕೊಟ್ಟಿರಿ. ಮತ್ತು ಇನ್ನೂ ರೈತ್ರಿಗೆ ಎಷ್ಟೋ ಅನುಕೂಲ ಆಕೈತೆ ರೀ ಅದು. ಯಾರೋ ಕೇಳ್ರು ಹೇಳಾಕ ಮಾಡಾಕ ನಮಗೂ ಅನುಕೂಲ ಆಯ್ತು ರೀ.
ಇಲ್ಲ ಮತ್ತೊಂದು ರೀ, ನಾವು ಪೈಲೆ ಹೆಂಗೆ ಮಾಡ್ತೀವಿ ರೀ, ಟ್ಯಾಕ್ಟ್ರ್ ಹೊಡಿತಾರ ರೀ.
ಹ್ಞೂ. ಹಾಂ ರೀ.
ಈ ಟೈಪ್ ಮಾಡಿದ್ರೆ ನಡೀತು ರೀ.
ಹಾಂ, ನೀವು ಇದನ್ನು ಭಾಳ ದಿನದಿಂದ ಮಾಡ್ತೀರೇನು ರೀ ಇದನ್ನು?
ಈಗ 10 ವರ್ಷ ಆಯ್ತು ರೀ.
10 ವರ್ಷದ ಅನುಭವ ಐತ್ರಿ ನಿಮ್ಗೆ ಇದ್ರೊಳಗೆ.
ಹಾಂ, ಚಾರ 3 ಫುಟ್ ಸಾಲು ಬಟ್ಕಿಸಂದ್ರೆ ನೆಚ್ಚಿನ ಆಗ್ತದೆ ರೀ.
ಹಾಂ, ಶೇಂಗಾ ತೆಗೆದು ಹೊಳ್ಳಿ ಮತ್ತೆ ಬೇರೆ ಬೆಳೆ ಏನು ಮಾಡ್ತೀರಿ ರೀ?
ವರ್ಷ ರೀ ಈಗ ಅದು ಯಾವ ಮಾಡ್ತೀವಿ, ಕಬ್ಬು ಆಗ್ತದೆ ರೀ, ಮೆಣ್ಸಿನ್ಕಾಯಿ ಆಗ್ತದೆ ರೀ. ಅವ ಈಗ 3 ಫುಟ್ ಸಾಲು ರೀ.
ಹಾಂ ರೀ.
ಅದ್ರಾಗ ಒಂದು ಬಿಟ್ಟು ಒಂದು ಬೋಳಿಗೆ ಮೆಣ್ಸಿನ್ಕಾಯಿ ಹಾಕಿ ಮುಂದೆ ಕಬ್ಬಿನ ಲವಣಿ ಮಾಡ್ತಿದ್ರಿ. ಈಗ ಬರೀ ಹ್ಯಾಂಗೆ ಮಾಡಿದೆ ರೀ, ಗೊಂಜಾಳ ಹಾಕವ್ರಿ.
ಹಾಂ ಹಾಂ.
ಗೊಂಜಾಳ ಹಾಕಿ ಶೈಲೇಜಿಗೆ ಅದ ಗೊತ್ತ ಬರ್ತಿಲ್ಲ ನಾವು ರೀ ಸಿಟಿ.
ಹಾಂ, ಮುಂದೆ ರೀ ಇನ್ನು ಇದು ಹೊಟ್ಟಿಂದ ಏನು ಈ ಟೈಮ್ದಾಗ ನೀವು ಮಾಡ್ತೀರಿ ಇದು ಅದು ಈ ಶೇಂಗಾ ಹೊಟ್ಟೆ ಏನು ಉಪಯೋಗ ಆಗ್ತೈತೋ ಏನು ಮಳೆಗೆಲ್ಲ ಬಾಧ ಆಗಿ ಹೋಗ್ತೈತೆ ರೀ?
ನಾವು ಅಂದ್ರೆ ಮಂದಿ ಯಾರು ಬೇರೆ ಕೊಡ್ತೇವೆ ರೀ, ಮಳೆ ಐತಾರ ನಡೆಯಂಗಿಲ್ಲ, ಎಲ್ಲ ನಾವು ತಗ ದಂಡಿ ಕೊಟ್ಟೇವ್ರಿ.
ಹ್ಞೂ, ಒಂದು ಟೈಮ್ದಾಗ ಅದು ಅದರಿಂದನೂ ಇನ್ಕಮ್ ಇನ್ನೂ ಹೆಚ್ಚಾಗ್ಬೋದು ರೀ.
ಈಗ ಆಯ್ತು ರೀ, ಭಾಳ ಫೈದ ಐತ್ರಿ ಅದು. ಇಲ್ಲ ನಮ್ಮ ಬೀಡಕಾದಾಗ ಇಲ್ಲ ಒಂದು 3 ಬೈ ಹೊಡ್ತಿದ್ರಿ ಅದ.
ಹಾಂ, 3 ಟೈಪ್ ಬಳ್ಳಿ ಹೊಂಟೈತ್ರಿ. ಇಲ್ಲಾಂದ್ರೂ ಕಡಿಮೆ ಅಂದ್ರೆ ಅದು 15-20 ಸಾವಿರ ರೂಪಾಯಿ ಅದ್ರಲ್ಲಿಂದನೂ ನಾವು ಲಾಭ ತಗೋಬೋದ್ರಲ್ಲ.
ಹಾಂ ರೀ, ಅದು ಫೈದೆ ಭಾಳ ಐತಿ ಮಾಡ್ಕೋರಿಗೆ.
ಹ್ಞೂ.
ಇದರ ಶಾಂತಿ ಮಾಡ್ರೆ ದನಗಳು ಕೊಟ್ಟದ್ರೆ ಭಾಳ ಬರಿ ಹಿಡಿತಾವ ಈಗ.
ಹೌದು ರೀ, ಈಗ ದನಗಳು ಕೊಟ್ಟದವ್ರಾಗಲಿ ಈಗ ಕುರಿ ಮೇಕೆ ಅದು ಮಾಡ್ತಾರಲ್ಲ, ಅವ್ರಿಗೆ ಹೊಟ್ಟು ಬೇಕಾಗ್ತೈತ್ರಿ ಅದು ಪುರ್ಮಾಸಿ.
ಐತಲ್ರಿ.
ಹಾಂ ರೀ.
ಕರೆ ಮಳೆ ಆದ್ರೆ ಪಾಪ ಅವ್ರ ಇಲ್ಲಿ ಊರ ಖರ್ಚು ಮಾಡಿ ಮಳೆ ಬತ್ರ ನಾಶ ಆಯ್ತು. ಅವ್ರು ಭಾಳ ಹೋಗತ್ತ ಐತ್ರಿ ಲಗತ್ತ ನಾಶ ಆಯ್ತು ರೀ ಅದು.
ಹಾಂ, ಮಳೆ ನಾಶ ಆದ್ರೆ ಗೊಬ್ಬರ ಆಕೈತ್ರಿ. ಬಿಸಿಲು ಇತ್ತಂದ್ರೆ ಒಣಗಿಸ್ಕೇಸಿಂದ ಅದನ್ನ ನಾವು ಕೊಡ್ಬೋದು ರೀ. ಅದರಿಂದನೂ ಒಂದು 15-20 ಸಾವಿರ ರೂಪಾಯಿ ಲಾಭ ಮಾಡ್ಕೋಬೋದ್ರಲ್ಲ. ಒಂದು ಎಕರೆದಾಗ ಇಲ್ಲ ಅಂದ್ರೂ 15-20 ಸಾವಿರ ರೂಪಾಯಿ ಆಟೋಮೆಟಿಕ್ ಸಿಗ್ತೈತೆ ರೀ.
ಹೌದು ಆಯ್ತು ರೀ, ಫೈದೆ ಆಯ್ತು.
ಹಾಂ, ಆಯ್ತು ರೀ. ಇಷ್ಟೊತ್ತಕ ಒಳ್ಳೆ ಮಾಹಿತಿ ಕೊಟ್ಟಿರಿ, ಎಲ್ಲ ರೈತ್ರಿಗೆ ಅನುಕೂಲ ಆಗುವಂಗೆ.
ಆಯ್ತು ಆಯ್ತು ರೀ.
Thank you, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಆಯ್ತು.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತು ತನಕ ಈ ರೈತರು ಈ ಶೇಂಗಾ ಬೆಳೆ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಲ್ಲ ರೈತರಿಗೆ ಇದು ಒಂದು ಅನುಕೂಲ ಆಗ್ಬೋದು. ಒಂದು ಹೆಚ್ಚು ಇಳುವರಿಯನ್ನು ಕೊಡ್ತಕ್ಕಂಥ ಒಂದು ಬೆಳೆ ಅನ್ಬೋದು. ಕಡಿಮೆ ಅವಧಿ ಅಂದರೆ ಒಂದು 90 ದಿವಸದಲ್ಲಿ ಬರ್ತಕ್ಕಂಥ ಒಂದು ಬೆಳೆ ಇದು. ಒಂದು ಎಕರೆ ಪ್ರಮಾಣದಲ್ಲಿ ನಾವು ಒಂದು ರೇಟ್ ಒಂದು ಒಳ್ಳೆಯ ಪ್ರಮಾಣದಲ್ಲಿ ಸಿಕ್ಕರೆ ಇದು 2-2.5 ಲಕ್ಷ ತನಕನೂ ನಾವು ಮಾಡ್ಕೋಬೋದು. ಇಳುವರಿ ಮೇಲೆ ಡಿಪೆಂಡ್ ಆಕೈತಿ. ಆಮೇಲೆ ದರ ಈ ರೀತಿ ಇರತ್ತೆ ಸ್ನೇಹಿತರೆ. ಇದು ತುಂಬ ಒಂದು ಉತ್ತಮವಾದ ಬೆಳೆ ಅನ್ಬೋದು. ನಾವು ಕಡಿಮೆ ಅವಧಿಯಲ್ಲಿ ಸಾಕಷ್ಟು ಇದನ್ನು ನಾವು ಇದರಿಂದ ಒಂದು ಆದಾಯವನ್ನು ಪಡಿಬೋದು ಕಡಿಮೆ ಅವಧಿಯಲ್ಲಿ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಮಾಡಿತ್ತು ಅಂದ್ರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಮತ್ತು ನಮ್ಮ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮತ್ತು ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.